ಇಲ್ಲಿ ಹೊಸ್ದಾಗೊಂದು ನಂದಿ ಮಾಡ್ಸವ್ರೆ, ಮತ್ತು ಈ ಕಡೆ ಸೈಡಲ್ಲಿ ಒಂದು ತ್ರಿಶೂಲ ಮಾಡ್ಸವ್ರೆ.
ಹಣ ಬಂದ, ಹಣ ಬಂದ.
ಕ್ಯೂ ಬೇರೆ ಸ್ಟಾರ್ಟ್ ಆಗೈತೆ, ಹೆವಿ ಕ್ರೌಡ್ ಐತೆ ಮಾತ್ರ. ಅದೇನು ತೆಗಿಬೇಕು ಹೇಳಲೇ, ತೆಗಿತೀನ್ಲೇ, ತೆಗಿಯ ತೆಗಿಯ, ಅದೇನು ತೆಗಿಬೇಕು ಹೇಳ. ಸಾವಾಸ ದೋಷ ಅಂದಂಗೆ ಅಂಕಲ್ ಆಂಟಿದಿರೂ ಹಂಗೆ ಫೋಟೋ ತೆಕ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟವ್ರೆ. ಗುರು ನಮಸ್ಕಾರ Bengaluru, all of you welcome back to my channel. ನೀವು ನೋಡ್ತಾ ಇದ್ದೀರಾ P V M in Kannada ಚಾನಲ್ನ. ಇವತ್ತಿನ ಪಯಣ ಎಲ್ಲಿಗಪ್ಪ ಅಂತಂದರೆ, ಆಲ್ರೆಡಿ ತಮ್ನೇಲ್ ನೋಡ್ಕೊಂಡು ಬಂದಿರ್ತೀರ, ತಮ್ನೇಲ್ ನೋಡ್ಕೊಂಡು ಬಂದಿರೋರು ಗೊತ್ತಿರುತ್ತೆ. ಈ ವಿಡಿಯೋನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಳಬ್ರು ಎಲ್ಲರೂ ಲೈಕ್ ಮಾಡಿರಿ, ದಯವಿಟ್ಟು ಶೇರ್ ಮಾಡಿರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಮಾಡೋ ಕೆಲಸ ಇಲ್ಲ.
ಬಾಯ್ಸ್ ಎಲ್ಲ ಬಂದು ನಿಂತ್ಕೊಂಡವ್ರೆ. ಮಚ್ಚ ನಿನ್ನೆ ಝೂಮ್ ಹಾಕ್ಲಾ? ನಡಿ ನಡಿ. ನೀವು ಅನ್ಕೋಬೋದು ಬಂದಿದ್ದ ಪ್ಲೇಸ್ಗೆ ಇವನೇನು ಮತ್ತೆ ಹೋಗವನೆ ಅಂತ, ಬಟ್ ನಾನು ಪ್ಲೇಸ್ ನೋಡೋಕ್ಕಂತ ಬಂದಿದ್ದಲ್ಲ. ನನ್ನ ಕಾಲೇಜ್ ಮೇಟ್ಸು ಎಲ್ಲರೂ ಮೀಟಾಗಿ almost six months seven months ಮೇಲೆ ಆಯಿತು. ಸೊ ಅವ್ರನ್ನ ಮೀಟ್ ಮಾಡೋಣ ಅಂತ ಕಾನ್ಫರೆನ್ಸ್ ಹಾಕಿದ್ರು, ನಾ ಪ್ಲಾನ್ ಮಾಡಿದ್ರು. ಡೆಸ್ಟಿನೇಷನ್ ಅಂತ ಇರಬೇಕಲ್ವಾ, ಅದಕ್ಕೋಸ್ಕರ ನಿಯರ್ ಬೈ ನಮ್ಗೆ ಯಾವುದೂ ಸಿಗಲಿಲ್ಲ, ಈಶಾ ಫೌಂಡೇಶನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ಆಲ್ಮೋಸ್ಟು ಹತ್ತತ್ರ ರೀಚ್ ಆಗಿದ್ದೀನಿ, ಹೋಗ್ಬೇಕು. ಲಾಸ್ಟ್ ವಿಡಿಯೋದಲ್ಲೇ ನಾನು ತೋರಿಸಿದ್ದೆ, ಬಟ್ ಯಾರನ್ನೂ ಪರಿಚಯ ಮಾಡಿಸ್ಕೊಟ್ಟಿರಲಿಲ್ಲ. ಈ ವಿಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ಈಶಾ ಫೌಂಡೇಶನ್ನೇ ಯಾಕೆ ಚೂಸ್ ಮಾಡಿದ್ವಿ ಅಂತಂದರೆ, ಇಲ್ಲಿರೋ ಸುತ್ತಮುತ್ತ ನೇಚರು, ಆಮೇಲೆ ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ಹತ್ರ ಇರೋದು, ಒಂದೊಳ್ಳೆ ಸ್ಪಾಟು ಅಂತ ಅಂದ್ಬಿಟ್ಟೆ ಈಶಾ ಫೌಂಡೇಶನ್ನ ಚೂಸ್ ಮಾಡಿದ್ದು. ಹಾಂ, ಅದೇನು ತೆಗಿಬೇಕು ಹೇಳಲೇ, ತೆಗಿತೀನ್ಲೇ, ತೆಗಿಯ ತೆಗಿಯ, ಅದೇನು ತೆಗಿಬೇಕು ಹೇಳ. ರಘುವೀರ್ ದೇಸಾಯಿ
ಗೆಳೆಯರೇ, ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಇದು ಟೈಮ್ ಮುಗ್ದೋಯ್ತು, ಇವಾಗ ಜನರೇ ಟೈಮು.
ಹಾಯ್ ಜನರೇ, ಎಲ್ಲರೂ ಹೇಗಿದ್ದೀರಾ?
ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ಕಲ್ಲು ಮಣ್ಣಿತ್ತು, ಇವಾಗೆಲ್ಲ ರೋಡ್ ರೆಡಿ ಆಗೈತೆ ಆಲ್ಮೋಸ್ಟ್. ಮಚ್ಚ, ಇಲ್ಲಿ ನಾವು ಒಂದು ಹೋಟ್ಲು ಕಟ್ಟಿಸ್ಬಿಡೋಣ. ಹಾಂ,
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ನಾವು ಯಾವ್ದಾನ ಒಂದು ಒಳ್ಳೆ ಹೋಟ್ಲು ಕಟ್ಟಿಸ್ಬಿಟ್ಟು ಒಳ್ಳೆ ಹೆಸ್ರಿಕ್ ಬಿಡೋಣ.
ನಾನು ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಈ ಈಶಾ ಫೌಂಡೇಶನ್ ಓಪನಿಂಗ್ ಇವೆಂಟ್ಗೆ ಬಂದಿದ್ದೆ. ಇಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಲಾಸ್ಟ್ ಟೈಮ್ಗಿಂತ ಇವಾಗ ಓಕೆ ಓಕೆ ಎಲ್ಲ ಆಲ್ಮೋಸ್ಟ್ ಅಪ್ಡೇಟ್ ಆಗಿದೆ. ಇಲ್ಲಿಂದ ನೋಡಿದ್ರೆ ಆಟ ಸಾಮಾನ್ ಶಿವ ತರ ಕಾಣಿಸ್ತದೆ, ಹತ್ರ ಹೋದ್ರೆ ಏನೋ ದೊಡ್ಡದಿದೆ ಅನ್ನಿಸ್ತದೆ. ಸಂಡೇ ಅಂತ ಹೇಳ್ಬಿಟ್ಟು ಕ್ಯೂ ಬೇರೆ ಸ್ಟಾರ್ಟ್ ಆಗೈತೆ, ಹೆವಿ ಕ್ರೌಡ್ ಐತ್ ಮಾತ್ರ.
ಸುಳ್ಳು, ಕ್ರೌಡ್ ಇಲ್ಲ.
ಈಶಾ ಫೌಂಡೇಶನ್ ಬಂದ್ಮೇಲೆ ಇಂಥ ಪೋಸ್ಟ್ಗಳೆಲ್ಲ ಕಾಮನ್.
ಹಾ ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ. ನಿನ್ನ ಏನ್ ಏಯ್ ಲೋ ಆಂಗಲ್ ಹೊಡ್ಕೋ. ಸರ್ ಟಾಪ್ ಆಂಗಲ್ ಹೋಗ್ಲಾ?
ಅಪ್ಡೇಟ್ ಏನಪ್ಪ ಅಂತಂದರೆ ಇಲ್ಲಿ ಹೊಸ್ದಾಗೊಂದು ನಂದಿ ಮಾಡ್ಸವ್ರೆ, ಮತ್ತು ಈ ಕಡೆ ಸೈಡಲ್ಲಿ ಒಂದು ತ್ರಿಶೂಲ ಮಾಡ್ಸವ್ರೆ. ಅದೇನೇ ಅಪ್ಡೇಟು.
ಬಾಚಣಿಗೆ ಇದ್ರೆ ಕೊಡು ಮಚ್ಚಲ್ಲಿ.
ಸಾವಾಸ ದೋಷ ಅಂದಂಗೆ ಅಂಕಲ್ ಆಂಟಿದಿರೂ ಹಂಗೆ ಫೋಟೋ ತೆಕ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟವ್ರೆ. ಮಚ್ಚ ಏನು ಮಚ್ಚ ಅದು ತೋರ್ಸ?
ಎಳ್ಳುಂಡೆ ಫ್ರೆಂಡ್ಸ್, ಇದು ಈಶಾ ಫೌಂಡೇಶನ್ ಕೊಡ್ತಾರೆ
ಎಳ್ಳುಂಡೆನಾ? ಅದೇ ಅದೇನಾ? ಎಲ್ಲರಿಗೂ ಅದೇ ಈ ಥರ ಕೊಡ್ತಾರೆ.
ನೋಡಿ ಫ್ರೆಂಡ್ಸ್.
ಸೊ ಇವರೆಲ್ಲರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ಇವನು ಶ್ರೀನಿವಾಸ್ ಅಲಿಯಾಸ್,
ಪಾಪು ಗೌಡ,
ಪಾಪು
ಅದೆಲ್ಲ ಇಲ್ಲ ಪಾಪಣಿ ಅಂತೀವಿ ಅಷ್ಟೇನೆ. ಅಲ್ಲಿ ಹಿಂದೆ ಕೂತವ್ ನೋಡ್ರಿ, ಅವ್ನು ಕಾಣಿಸಿದ್ರು ಪರವಾಗಿಲ್ಲ, ಕಾಣಿಸಿಲ್ಲ ಅಂದ್ರೂ ಪರವಾಗಿಲ್ಲ ನೋಡ್ರಿ.
ಅವರು ಅವರು ನನ್ನ ಮಗ, ಅವರು ನನ್ನ ಮಗ, ಅವರು
ಇವನ್ ಮಗ.
ನನ್ನ ಮಗ ಅವರು
ಇವನ್ ಮಗ ಅವನು ರೈಟ್ ಹ್ಯಾಂಡು, ಇನ್ನೊಬ್ಬ ಲೆಫ್ಟ್ ಹ್ಯಾಂಡ್ ಬಂದಿಲ್ಲ ಅವನು. ಅವ್ನ ಫೋಟೋ ಹಾಕ್ತೀನಿ ನೋಡ್ಕೊಳ್ರಿ.
ನನ್ನ ಮುನ್ನ ನನ್ನ ಪ್ರೀತಿಯ ಮಕ್ಕಳು.
ಏ ಟಾರ್ಚ್ ಆನ್ ಮಾಡು.
ಅವನ ಹೆಸರು ಗಂಗಾ,
ಗುಳಿಗಂಗ,
ಗೂಳಿ ಗಂಗಾ. ಇವನ ಹೆಸರು ಪವನ್.
ಚಿಕ್ಕ ವಯಸ್ಸಲ್ಲಿ ಗುಳಿ ಗುದ್ದುಬಿಟ್ಟಿದ್ದ ಅವ್ರಿಗೆ.
ಅಡ್ಡ ಹೆಸರು ಏನು ಮಚ್ಚ ಒಂದು ಅಷ್ಟೇ.
ಸೈಲೆಂಟ್ ಕಿಲ್ಲರು
ಇದು
ಸಂಗಮ
ಸ್ವಾತಿ ಮುತ್ತಿನ ಮಳೆ ಹನಿಯೇ ಸಾಂಗೆಲ್ಲ ಹಾಕಲ್ಲ ಬಿಡ್ರಿ.
ಜುಮ್ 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 ಜುಮ್
ಇವನು ಪ್ರೇಮ ಅಲಿಯಾಸ್, ಇವನಿಗೂ ಅವನಿಗೂ ಒಂದೇನೆ.
ಪ್ರೇಮ್ ಜಾನೆ
ಅವನ ಹೆಸರು ಪಾಪಣಿ, ಇವನ ಹೆಸರು ಪ್ರೇಮಣಿ.
ಪ್ರೇಮ್ ಜಾನೆ
ಮನೇಲಿ ಕೂಗೋದು ಹಂಗೇನೆ. ಇದು ಪವಿ, ಪವಿತ್ರ ಅಲಿಯಾಸ್ ಪವಿ. ಇಲ್ಲಿಂತ ನೋಡ್ರಿ, ಇಲ್ಲೆಲ್ಲಾರನ್ನೂ ಸೇರಿದ್ರು
ಮಾಂಸ ಪರ್ವತ
ಇಲ್ಲೆಲ್ಲರೂ ಒಬ್ ಎಲ್ಲರೂ ಸೇರಿದ್ರೆ ಅವನೊಬ್ಬನೇ ಆಯ್ತಾನೆ, ಎಲ್ಲರನ್ನೂ ಒಂದೇ ಸರಿಗೆ ಎತ್ಬಿಡ್ತಾನೆ.
ಜಿಂಗಾ ಗೋಲ್ಡ್, ಜಿಂಗಾ ಜಿಂಗಾ.
ನಾನು ಹೇಳಿದ್ದು ಕರೆಕ್ಟಾಗಿಲ್ಲ ಅಂತಂದ್ರೆ ಕಮೆಂಟ್ ಹಾಕ್ರಿ.
ಅವನು ಅವನು ತಮಿಳ್ನಾಡಲ್ಲೇ ಸಿಲಿಂಡರ್ ಹಾಕಿ ಹೆಸರು ಮಾಡ್ಬಿಟ್ಟ ಅವನು ತಮಿಳ್ನಾಡಲ್ಲಿ.
ಜಾಲಹಳ್ಳಿ ಕ್ಲಾಸು, ಎಂಟನೇ ಮೈಲಿ, ತಮ್ಮೇನಹಳ್ಳಿ,
ಏನೇ ಗ್ಯಾಸ್ ಗ್ಯಾಸ್ ಬೇಕಾದ್ರೂ ಕೇಳಿ, ಅವನ ಹತ್ರ ಅವೈಲೇಬಲ್ ಇದೆ.
ಅವರೆಲ್ಲ ಊಟ ಮಾಡ್ತಾರ ಇವನಿಂದಾನೆ.
ಹಾ,
ಮಚ್ಚ ನಿಮ್ಮ ಏಜೆನ್ಸಿ ಹೇಳ್ಬಿಡು, ಪ್ರಮೋಷನ್ ಮಾಡ್ಕೊಂಬಿಡು ಇಲ್ಲೇ.
ಎಂಟನೇ ಮೈಲಿ ತಮಿಳ್ನಾಡಿ ಹೆಸರುಘಟ್ಟ ಎಲ್ಲ ಊಟ ಮಾಡ್ತಿರೋದೇ ಪುನೀತ್ ಅವರಿಂದ.
ಮಚ್ಚ ಎಷ್ಟು ಜನಕ್ಕೆ ಅನ್ನ ಹಾಕಿದ್ಯಾ ಮಚ್ಚ?
ಲಕ್ಷಾಂತರ ಜನಕ್ಕೆ.
ನೋಡಿ, ವಿಭೂತಿ ಇಟ್ಕೊಂಡಿದ್ದಾನೆ. ಈಗ ಸ್ವಲ್ಪ ಹೊತ್ತು ಈ ಸ್ವಲ್ಪ ಹೊತ್ತು ಇನ್ನೊಂದು ನೋಡಿ ಫ್ರೆಂಡ್ಸ್, my
ಈ ಕೈಯಲ್ಲಿ ಮಾಡಿ ಈ ಕೈಯಲ್ಲಿ ಗೊತ್ತಾಗಬಾರ್ದು.
ಇದೆಲ್ಲ ಇವ್ರದ್ದು ಎಲ್ಲಾರ್ದು ಒಬ್ಬೊಬ್ರದ್ದು ಕಾಂಬಿನೇಷನ್ ಚೇಂಜ್ ಐತೆ, ಬಟ್ ಎಲ್ಲರೂ ಸೇರಿದ್ರು ಒಂದೇ ಗ್ರೂಪಾಗಿ.
ಸನ್, ನನ್ನ ಮಗ ನನ್ನ ಸೊಸೆ ಕೈಲಿ ಮಾತಾಡ್ತಾ ಇದ್ದಾನೆ, ಯಾರು ಡಿಸ್ಟರ್ಬ್ ಮಾಡಬೇಡಿ. ಎಳ್ಳುಂಡೆ ತಿನ್ಕೊಂಡು ಮಾತಾಡ್ತಾ ಇದ್ದಾನೆ, ಚಾಂಜಿಕೊಂಡಿದ್ದಾನೆ ನೋಡಿ ನೋಡಿ friend.
Two hours later.
So ಅಲ್ಲಿಂದ ಡೈರೆಕ್ಟು ಫಿನಿಕ್ಸ್ ಮಾಲ್ ಆಫ್ ಏಷ್ಯಾಗೆ ಬಂದ್ವಿ. ಈ ಮಾ ನಾನು ಬೇಡ ಅಂತಂದ್ರು ಅವರೇ ಕರ್ಕೊಂಬಂದರು. ನನ್ಗೆ ನೋಡೋಕ್ಕೂ ಇಷ್ಟ ಇಲ್ಲ ಈ ಈ ಮಾಲಲ್ಲಿ ಅದು ಇದು ಕೇಸ್ಗಳಾಗಿದ್ರಿಂದ ಏನೋ ಇಂಟ್ರೆಸ್ಟ್ ಇಲ್ಲ ಹೋಗೋಕ್ಕೂ ಬರೋದಕ್ಕೂ. ಸೊ ಏನೋ ಬಂದರು ಅವ್ರು ಬಂದರು ಅಂತ ನಾನು ಬಂದಂಗೆ ಅಷ್ಟೇ. ಈ ಮಾಲ್ನೆಲ್ಲ ನನಗೆ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದೇನು ಆಸೆ ಇಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.